ಸ್ವತಃ ತಾವೇ ಗಾಣದ ಮುಂದೆ ನಿಂತು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರ್ತಕ್ಕಂಥ ಗಾಣದ ಎಣ್ಣೆಯನ್ನ ತೆಗೆದು ಪ್ರೀಮಿಯಂ ಪ್ಯಾಕೇಜಿಂಗ್ ಅನ್ನ ಮಾಡಿ ಪರಿಶುದ್ಧವಾದ ಎಣ್ಣೆಯನ್ನ ಮಾರ್ಕೊಂತ ಬರಾಕತ್ತಾರಿ. ಎಲ್ಲಿ ಅಂತ ಹೇಳ್ತೇನ್ರಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಹ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ಬೆಲ್ಲದ ನಗರಿ ಮಹಾಲಿಂಗಪುರದ ಚೆನ್ನಮ್ಮ ಸರ್ಕಲ್ ಹತ್ತಿರದ P K P S complex ನಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ಬಸವರಾಜ್ ಅವರ ಸಪ್ತಸಾಗರ ತೈಲ ಅಂಗಡಿಗೆ ಬಂದದೀವ್ರಿ. ಇವರು ಒಂದು ವರ್ಷದಿಂದ ಯಶಸ್ವಿಯಾಗಿ ಈ ಒಂದು ಅಂಗಡಿಯನ್ನ ನಡೆಸ್ಕೊಂಡು ಬರಾಕತ್ತಾರೆ. ಅಥಣಿ ತಾಲೂಕಿನ ಸಪ್ತಸಾಗರದಲ್ಲಿ ಇವರೇ ಗಾಣದ ಮುಂದೆ ನಿಂತು ಎಣ್ಣೆಯನ್ನ ತೆಗೆದು ಪ್ರೀಮಿಯಂ ಪ್ಯಾಕೇಜಿಂಗ್ ಅನ್ನ ಮಾಡಿ ಮಹಾಲಿಂಗಪುರದಲ್ಲಿ ಬ್ರಾಂಚ್ ಅನ್ನ ಶುರು ಮಾಡಿ ಮಹಾಲಿಂಗಪುರದ ಸುತ್ತಮುತ್ತಲಿನ ಜನತೆಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗಾಣದ ಎಣ್ಣೆಯನ್ನ ಮಾರ್ಕೊಂತ ಬರಾಕತ್ತಾರೆ. ಇವರಲ್ಲಿ ಶೇಂಗಾ ಎಣ್ಣೆ, ಬಿಳಿ ಕುಸುಬಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಬಿಳಿ ಎಳ್ಳಿನ ಎಣ್ಣೆ, ಅಗಸಿ ಎಣ್ಣೆ, ಬದಾಮಿ ಎಣ್ಣೆ ಸೇರಿದಂತೆ ಇನ್ನೂ ಅನೇಕ ತರಹದ ಕೋಲ್ಡ್ ಪ್ರೆಸ್ಡ್ ಗಾಣದ ಎಣ್ಣೆಗಳು ಹೋಲ್ಸೇಲ್ ದರದಲ್ಲಿ ಸಿಗ್ತಾವ್ರಿ. ಹಾಗೇನೆ ಇವರಲ್ಲಿ ಸಾವಯವ ಬೆಲ್ಲ ಹಾಗೂ ಬೆಲ್ಲದ ಪೌಡರ್ಗಳು, ಅರಿಶಿನ ಪುಡಿ, ಖಾರದ ಪುಡಿ ಸೇರಿದಂತೆ ಜೋಳ, ಗೊಂಜಾಳ ಹಾಗೂ ಸಜ್ಜಿ ರೊಟ್ಟಿಗಳು ಕೂಡ ಹೋಲ್ಸೇಲ್ ದರದಲ್ಲಿ ಸಿಗ್ತಾವ್ರಿ. ಹಾಗೇನೆ ಇವರಲ್ಲಿ ಶುಚಿ ರುಚಿಯಾದ ಎಲ್ಲ ತರಹದ ಸಿರಿ ಆಹಾರ ಉತ್ಪನ್ನಗಳು ಕೂಡ ಕೈಗೆಟುಕುವ ದರದಲ್ಲಿ ಸಿಗ್ತಾವ್ರಿ. ಗಾಣದ ಎಣ್ಣೆ ಅಷ್ಟೇ ಅಲ್ಲದೆ ಜಾನುವಾರುಗಳ ಆರೋಗ್ಯಕ್ಕಾಗಿ ಹಾಗೂ ಹಾಲಿನ ಉತ್ಪನ್ನವನ್ನ ಹೆಚ್ಚಿಸ್ತಕ್ಕಂತ ಶೇಂಗಾ ಹಿಂಡಿ, ಕುಸುಬಿ ಹಿಂಡಿ, ಸೂರ್ಯಕಾಂತಿ ಹಿಂಡಿ ಹಾಗೂ ಹತ್ತಿ ಕಾಳಿನ ಹಿಂಡಿಗಳನ್ನ ಕಡಿಮೆ ದರದಲ್ಲಿ ಸೇಲ್ ಮಾಡ್ಕೊಂತ ಬರಾಕತ್ತಾರಿ. ವಿಶೇಷವಾಗಿ ಮಹಾಲಿಂಗಪುರದ ಜನತೆಗೆ ಫ್ರೀ ಡೆಲಿವರಿಯ ಫೆಸಿಲಿಟಿ ಕೂಡ ಇದ್ದು, ನೀವು ಇತರೆ ಸಾವಯವ ಪ್ರಾಡಕ್ಟ್ ಗಳನ್ನ ಇವರಿಗೆ ಆರ್ಡರ್ ಕೊಟ್ರೆ ತರಿಸಿ ಕೂಡ ಕೊಡ್ತಾರೆ. ಹಾಗೇನೆ ಇವರು ತಮ್ಮ ಎಲ್ಲ ತರಹದ ಪ್ರಾಡಕ್ಟ್ ಗಳನ್ನ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಮಾಡ್ತಾರೆ. ಸೊ ಮತ್ತೆ ತಡ ಮಾಡತ್ತಾರೆ, ಜಲ್ದಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಹಿಂದೆ ಈ ಒಂದು ಅಂಗಡಿಗೆ ಭೇಟಿ ನೀಡಿ ಆರೋಗ್ಯಕರವಾಗಿರ್ತಕ್ಕಂಥ ನಿಮಗೆ ಬೇಕಾದಂತ ಗಾಣದ ಎಣ್ಣೆಯ ಜೊತೆಗೆ ಇತರೆ ನಿಮ್ಮಿಷ್ಟದ ಪ್ರಾಡಕ್ಟ್ ಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದೆ ಇದೇ ತರದ ವಿಡಿಯೋದೊಳಗೆ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.